ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ತ ಬಾದಾಮಿಯ ತಾಲೂಕು ಆಸ್ಪತ್ರೆಯಲ್ಲಿ ಎಪ್ಪತ್ತೊಂದನೇ ಸ್ವಾತಂತ್ರ್ಯ ದಿನದ ಆಚರಣೆ ವೈದ್ಯಾಧಿಕಾರಿ ವಿಕೆ ಶೆಟ್ಟರ್ ಅವರ ನೇತೃತ್ವದಲ್ಲಿ ಧ್ವಜಾರೋಹಣ ವೈದ್ಯ ನಾರಾಯಣ ಹರಿ ಎಂಬಂತೆ ದೇವರನ್ನ ಪ್ರಾರ್ಥಿಸಿದಷ್ಟೇ ಆರೋಗ್ಯಕ್ಕೆ ತೊಂದರೆಯಾದಾಗ ದೇವರ ರೂಪದಲ್ಲಿ ವೈದ್ಯರನ್ನ ಬೇಡ್ಕೊಳ್ತೇವೆ ಅಂತದ್ದೇ ಆರೋಗ್ಯ ಇಲಾಖೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಆಚರಣೆಯನ್ನ ಕೋಟೆ ನಗರಿ ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿಯ ಸರ್ಕಾರಿ ಆಸ್ಪತ್ರೆ ತಾಲೂಕು ಆಸ್ಪತ್ರೆಯ ಮುಖ ಮುಖ್ಯ ವೈದ್ಯಾಧಿಕಾರಿ ಹಾಗೂ ಶರಣಮ್ಮ ಸರಶೆಟ್ಟಿ ಧ್ವಜಾರೋಹಣವನ್ನ ನೆರವೇರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಮಾಡಿ ರಾಷ್ಟ್ರ ಧ್ವಜಕ್ಕೆ ಗೌರವ ನಮನವನ್ನು ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ವೈದ್ಯರಾದ ಎಂಬಿ ಪಾಟೀಲ ಜಯಂತ್ ಕುಮಾರ ಸೇರಿದಂತೆ ತಾಲೂಕು ಆಸ್ಪತ್ರೆಯ ಸರ್ವ ಸಿಬ್ಬಂದಿಗಳು ಹಾಗೂ ನೂರ ಎಂಟು ಆಂಬ್ಯುಲೆನ್ಸ್ ಸಿಬ್ಬಂದಿ ಹಾಗೂ ಎಮರ್ಜೆನ್ಸಿ ಘಟಕದ ಎಲ್ಲಾ ಸಿಬ್ಬಂದಿ ವರ್ಗದವರು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವರದಿ ವೀರೇಶ್ ಯಶವಸ್ತ್ರದ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಬಾದಾಮಿ ನಾವು ಇವತ್ತೆಲ್ಲರೂ ಒಂದು ವಿಜೃಂಭಣೆಯಿಂದ ಇವತ್ತ ಒಂದು ಇವತ್ತು ನಾವು ಎಪ್ಪತ್ತೊಂಬತ್ತನೇ ಆ ಸ್ವಾತಂತ್ರ್ಯೋತ್ಸವ ಆಚರಿಸಲು ಎಲ್ಲರಲ್ಲಿ ಸೇರಿದ್ದೇವೆ ನೀವೆ ಈಗೆಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಮಾತಾಡಿದ್ದಾರೆ ನಾನ್ ಬಾಕಿ ಇರಂಗಿಲ್ಲ ಈಗ ನಾವು ಈ ದಿನ ಯಾಕೆ ನಾವು ಆಚರಿಸ್ಬೇಕಂದ್ರೆ ಈಗ ನಮ್ಮ ಹಿರಿಯರು ನಮ್ಮ ಮ್ಯಾನ್ಸೆಸ್ಟರ್ಸ್ ಆದಂತ ಭಗತ್ ಸಿಂಗ್ ಅವರೇ ರಾಣಿ ಲಕ್ಷ್ಮೀಬಾಯಿ ಅವರೇ ಜವಾಹರ್ಲಾಲ್ ನೆಹರು ಅವರೇ ಮಹಾತ್ಮ ಗಾಂಧಿ ಅವರೇ ಇವ್ರೆಲ್ಲರನ್ನೂ ನಾವು ನೆಲ್ಸ್ಬೇಕು ಈ ದಿವಸ ಮಹಾತ್ಮ ಗಾಂಧಿ ಅವ್ರ ಎಲ್ಲರೂ ಅವರ ತ್ಯಾಗ ಬಲಿದಾನದಿಂದ ನಾವು ಇವತ್ತು ಸ್ವತಂತ್ರ ಕಾಣಕತ್ತೀವಿ ನಾವು ಎಷ್ಟು ಎರಡು ಮೂರು ವರ್ಷ ಬ್ರಿಟಿಷರು ನಮಗೆ ಆಳಿದ್ರು ಆ ಆಳ್ವಿಕೆಯಿಂದ ಆಮೇಲೆ ನಮ್ಗೆ ಎಷ್ಟು ಕಷ್ಟಪಟ್ಟರು ಅವ್ರು ಅನ್ನೋದು ಅವ್ರಿಗೆ ಗೊತ್ತು ಎಷ್ಟು ಜೀವ ಆಗುವುದು ಎಷ್ಟು ಪಡೆದಾಡಿದ್ರು ಅವರು ಈಗ ನಮ್ಗೆ ಯಾರಿಗೂ ಆದ್ರೆ ಎಷ್ಟೋ ಮಂದಿಗೆ ಅದ್ರ ಕದ್ರೆ ಇಲ್ಲ ಎಲ್ರೂ ಅದ್ರ ಬಗ್ಗೆ ಯೋಚನೆನೇ ಇಲ್ಲ ನಾವೆಲ್ಲರೂ ಎಲ್ಲರೂ ತಮ್ಮ ತಮ್ ಜೀವನದಾಗದ ಎಲ್ಲರೂ ಮೊಬೈಲ್ದಾಗಾದ್ರ ಜೀವನ ಜೀವನ ಎಲ್ಲೇ ತುಪ್ಪ ಅಂದ್ರೆ ಸದ್ಯ ಮೊಬೈಲ್ದಾಗ ತಗದ ಈಗ ಜಗತ್ತು ನಮ್ಮ ಭಾರತ ದೇಶ ಈಗ ಈ ಒಂದು ಎಪ್ಪತ್ತು ವರ್ಷದಿಂದ ಎಲ್ಲಿತ್ತು ಈಗ ನಮ್ದು ಅಗ್ರಿಕಲ್ಚರ್ ನೋಡ್ರಿ ಈಗ ನಮ್ದು ವಿಮಾನಯಾನದಲ್ಲಿ ನೋಡ್ರಿ ಇಡ್ರಿ ಯುದ್ಧ ಮಾಡುವುದ್ರಲ್ಲಿ ನೋಡ್ರಿ ಪ್ರತಿಯೊಂದು ನಮ್ ಸೈಂಟಿಸ್ಟು ನಮ್ ಇಂಡಿಯಾದಾಗ ಇದ್ದಂತ ಸೈಂಟಿಸ್ಟ್ ಫಾರಿನ್ ಕಂಟ್ರಿನಾಗದ ಸೊ ಈಗ ನಮ್ ದೇಶದಾಗ ನಮ್ಗೆ ಏನ್ ಬೇಕು ಯುದ್ಧ ಮಾಡಕ್ಕೆ ನಾಳೆ ಯುದ್ಧ ಮಾಡಿದ್ರೆ ನಮ್ ದೇಶ ರೆಡಿ ಈಗ ಮನೆ ನೋಡಿದ್ರಿ ಇಂಡಾ ಪಾಕಿಸ್ತಾನ ಯುದ್ಧ ಆಯ್ತು ಇಷ್ಟು ಎಲ್ಲ ನಮ್ಮಲ್ಲಿ ಅರ್ಕಿಲರ್ ಗನ್ಸ್ ಎಲ್ಲ ಲೇಟೆಸ್ಟ್ ಗೆಸ್ಟ್ ಫೈಟರ್ ಇದ್ದಂತ ಹೇಳಿ ಸರಿ ಪಾಕಿಸ್ತಾನ ಅಷ್ಟು ದೇಶ ಒಂದು ಬಲಿಷ್ಠವಾಗಿದೆ ನಾವೆಲ್ಲರೂ ನಾವೆಲ್ಲರೂ ಕಷ್ಟಪಟ್ಟು ಮಾಡಿದ್ರೆ ಮಾತ್ರ ದೇಶ ಒಂದಾಗ್ತದ ದೇಶ ಮುಂದುವರಿತೀವಿ ನಾವೆಲ್ಲರೂ ಪ್ರತಿಯೊಬ್ರು ಒಂದ್ ಸ್ವಲ್ಪ ಸ್ವಲ್ಪ ನಾವು ಕಾಂಟ್ರಿಬ್ಯೂಷನ್ ಮಾಡಿದ್ರು ದೇಶ ಮುಂದ್ತದ ಈಗ ನಾವು ದೇಶಕ್ಕೆ ನಾವು ಟ್ಯಾಕ್ಸ್ ಅಂದ್ರೂ ಕೊಡ್ತೀವಿ ಆ ಟ್ಯಾಕ್ಸ್ ಏನೈತಿ ದೇಶ ಸುಧಾರಣೆ ಸೊ ನಾವು ಟ್ಯಾಕ್ಸ್ ಕಟ್ಟೀವಿ ಅಂತ ಹೇಳಿ ಯಾರು ಬೇಜಾರ್ ಕೊಡೋದ ಈಗ ಸರ್ಕಾರ ಏನ್ ಮಾಡ್ಯದ ಜಿ ಎಸ್ ಟಿ ಮಾಡೆ ಆ ಜಿ ಎಸ್ ಟಿ ಲಿಂದ ಪ್ರತಿಯೊಬ್ಬರಿಗೂ ಟ್ಯಾಕ್ಸ್ ಕಟ್ತಾರೆ ಇದ್ರಲಿಂದ ನಮ್ ದೇಶ ಡೆವಲಪ್ಮೆಂಟ್ ಆಗ್ತದೆ ಈಗ ಹಂಗಾಗಿ ಪ್ರತಿಯೊಂದು ಏನೇ ಇರಲಿ ನಮ್ದು ದೇಶ ಈಗ ಮುಂದೆ ಬಂದಿದೆ ಆಮೇಲೆ ನಾವು ಯಾವಾಗಲೂ ನಾವು ದೇಶಕ್ಕೆ ದೇಶ ಅಂತ ನಾವು ದೇಶಕ್ಕೆ ಏನ್ ಮಾತು ಮಾತಿಗೆ ಏನ್ ಅಲ್ಲಿ ಹಂಗಿಲ್ಲ ಇದು ಹೆಂಗಿಲ್ಲ ಅದು ಹಂಗಿತ್ತು ಇದು ಹೆಂಗಿತ್ತು ಎಷ್ಟೋ ಮಂದಿ ನೋಡ್ತೀವಿ ನಾವು ಬಟ್ ಈಗ ನಾವು ಟ್ರೈನ್ ಹೋಗ್ತೀವಿ ಬಸ್ಗೆ ಹೋಗ್ತೀವಿ ಮಂದಿ ಎಲ್ಲ ಶೇಂಗ್ ಹಾಕ್ತಿದಾರೆ ಅಲ್ಲೇ ಹೋಗಿರ್ತಾರೆ ಅವ್ರು ಅಲ್ಲೇ ಪೈಕಾನೆ ಹೋಗ್ತಾರೆ ನೀರ್ ಹಾಕ್ತಾರ ಇವೆಲ್ಲ ನಾವು ಮಾಡ್ಬೇಕಾದಂತ ಕೆಲಸಗಳು ಇವು ಎಲ್ಲೇ ಓದ್ಲಿ ಈಗ ಎಲ್ಲೇ ಡ್ಯೂಟಿ ಬ್ಯಾಗ್ ಇರ್ತೀರಿ ಎಲ್ಲೇ ಇರ್ತೀರಿ ಲೈಟ್ ಫ್ಯಾನ್ ಚಾಲು ಇರ್ತಾವ್ ಮನೆ ಹೋಗ್ತೀರಿ ಇವೆಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳು ನಾವು ಅದನ್ನ ಕೇರ್ ತಗೊಳ್ತಾ ಹೋಗ್ವಿ ಅಂತಂದ್ರ ಈಗ ನಮ್ಮ ಪರಿಸರ ನಾವು ಸ್ವಚ್ಛ ಇಟ್ಕೋಬೇಕ ಅಯ್ಯ ಬಿಡ ಮಾಡ್ಕೊತಾರೆ ಬಿಡ ನಾವ್ ಯಾಕ ಕೆಲಸ ಅಲ್ಲ ಈ ಕಂಡುಬಿಟ್ಟು ಈಗ ಸೊ ಪ್ರತಿಯೊಬ್ರು ನಾವು ಅದನ್ನ ನಮ್ದು ಅಂತ ತಿಳ್ಕೊಂಡು ನಾವು ಮಾಡ್ಕೊಂತ ಹೋದ್ವಿ ಅಂದ್ರ ನಮ್ ದೇಶ ದೇವರು ಒಳ್ಳೇದು ಮಾಡಿದ್ರೆ ನಮ್ ದೇಶನು ಒಳ್ಳೇದಾಗ್ತದ ಈಗ ನಾವೆಲ್ಲಾರು ಇಷ್ಟು ಪಗಾರ ತಗೋತಿವಿ ನಾನು ಅದನ್ನೇ ಹೇಳು ಪದೇ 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 ಅದೇ ಹೇಳು ನೀವು ಒಂದು ಲಕ್ಷ ದೇಡ್ ಲಕ್ಷ ಪಗಾರ ತಗೋತೀರಂದ್ರ ಅಟ್ ಲೀಸ್ಟ್ ಅದರ ಒಂದ್ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅದ್ರ ಕೆಲಸ ಮಾಡ ಇಲ್ಲ ಅಂದ್ರೆ ದೇವ್ರು ಮೆಚ್ಚಾಗಿಲ್ಲ ಮನುಷ್ಯಕ್ಕೆ ದೇವ್ರು ಮೆಚ್ಚಂಗಿಲ್ಲ ಮತ್ತೆ ಯಾವ ಟೈಮ್ ಬರ್ತದೆ ಸೊ ಅದಕ್ಕ ನಾವೆಲ್ಲರೂ ಕಷ್ಟಪಟ್ಟು ಒಂದಾಗಿ ದುಡಿಯೋಣ ಹಾಗೂ ನಾವು ದೇಶಕ್ಕೆ ಹೆಮ್ಮೆ ತೋರೋಣ ನಮ್ಮ ತಾಲೂಕು ಆಸ್ಪತ್ರೆಗೆ ಹೆಮ್ಮೆ ತೋರೋಣ ನಮ್ಮ ಶಾಸಕರಾದಂತ ಬಿ ಚಿಬ್ಬಟ್ಕಟ್ಟಿ ಅವ್ರಿಗೆ ಹೆಸರು ತರೋಣ ಅಂತ ಹೇಳಿ ನಾನು ಇವತ್ತಿಗೆ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ